ಜನರ ಮೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸು ನಮ್ಮೆಲ್ಲರ. ಸೂರ್ಯ ಕೂಡ ಧರಿಸಲಾರ ನಿನ್ನ ಕಾಂತಿಯ, ಸೂರ್ಯ ಕೂಡ ಚಂದ್ರ ಕೂಡ ಕಳೆಯಲಾರ ನಿನ್ನ ಶಾಂತಿಯ. ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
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 ಶಕ್ತಿ ಕೊಡು ಹೋರಾಟಕ್ಕೆ ಕೊನೆಯ ತನಕ,
ಶಕ್ತಿ ಕೊಡೋ ಹೋರಾಟ ಕೊನೆಯ ತನಕ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ,
ಅಣ್ಣ
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ,
ಭುವಿಗೆ ಬಂದನು ನಮ್ಮ ಅಂಬೇಡ್ಕರ.
ಉಂಡು ಬಂದೆ. ಹ್ಞೂ, ಎಲ್ಲಿಗೆ ಹೋದೆ?
ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ.
ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ನಮ್ಮೆಲ್ಲ ನಮಸ್ಕಾರ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ,
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ,
ಬಡವರು ಹೋರಾಡಲು ಕಾನೂನು ಮಾಡಿದೆ,
ಬಡವರು ಹೋರಾಡಲು ಕಾನೂನು ಮಾಡಿದೆ,
ಬಡವರು ಹೋರಾಡಲು ಕಾನೂನು ಮಾಡಿದೆ, ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ,
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ,
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ,
ಜ್ಯೋತಿಯಾಗಿ, ಮುಕ್ತ ಜನರ ಮೇಟಿಯಾಗಿ,
ಭುವಿಗೆ ಬಂದನು ನಮ್ಮ ಅಂಬೇಡ್ಕರ.
ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ.
ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸು ನಮ್ಮೆಲ್ಲ ನಮಸ್ಕಾರ.
ಆಯ್ತು. ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು, ಎಲ್ಲಾ ನೌಕರರಿಗೆ ಎಸ್ ಎಲ್ ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು, ಇದು ಇವರ ಪ್ರಮುಖ ಬೇಡಿಕೆಗಳು. ಈ ಪ್ರಮುಖ ಬೇಡಿಕೆಗಳನ್ನು ನೀವೇನಾದ್ರೂ ಘನ ಸರ್ಕಾರ ಈಡೇರಿಸದೇ ಇದ್ರೆ ನೀವು ಒಂದು ಗಮನದಲ್ಲಿ ಇಟ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಅವರು, ನೀವು ಗಮನದಲ್ಲಿ ಇಟ್ಕೋಬೇಕು. ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಒಂದು ದಿನ ಕೆಲಸವನ್ನ ಬಿಟ್ರೆ ನಿನ್ನ ರಾಜ್ಯ ಏನಾಗುತ್ತೆ ಅಂತಕ್ಕಂಥದ್ದು ನಿನ್ನ ಮನೆ ನಿನಗೆ ಅರಿವಿರ್ಬೇಕು ಮುಖ್ಯಮಂತ್ರಿಗಳಿಗೆ. ರಾಜ್ಯ ಏನಾಗ್ತದೆ? ಅವರು ಒಂದು ದಿನ ಕೆಲಸ ಬಿಟ್ರೆ ಸಾಕು, ಪೌರ ಕಾರ್ಮಿಕರು ಒಂದು ದಿನ ಸ್ಟ್ರೈಕ್ ಮಾಡಿದ್ರೆ ಸಾಕು, ಕೆಲಸಕ್ಕೆ ಹೋಗದಂಗೆ ಎಲ್ಲ ಕೊಳತು ನಾರ್ತೈತೆ ಇಡೀ ರಾಜ್ಯ. ಅಂತ ಕೆಲಸವನ್ನು ಮಾಡುವಂತವ್ರಿಗೆ ಘನ ಸರ್ಕಾರದವರು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಈಗಾಗಲೇ ಈಗಾಗಲೇ ಎಚ್ಚೆತ್ತುಕೊಳ್ಬೇಕು. ಕೂಡಲೇ ಎಚ್ಚೆತ್ತುಕೊಂಡು ಅವರ ಬೇಡಿಕೆಗಳನ್ನು, ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ತಮ್ಮ ಸಕ್ರಿಯ ಪಾತ್ರವನ್ನು ವಹಿಸಿ ಅವರು ಕೆಲಸವನ್ನು ನಿರ್ವಹಣೆ ಮಾಡ್ಬೇಕು. ನೀವು ಕೆಲಸವನ್ನು ನಿರ್ವಹಣೆ ಮಾಡಬೇಕು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯವರಿಗೆ ನೇರವಾಗಿ ಹೇಳ್ತಾ ಇದ್ದೀವಿ, ನೀವು ಪೌರ ಕಾರ್ಮಿಕರು ಯಾರಿದ್ದಾರೆ ಅಂತಕ್ಕಂಥದ್ದು ನಿಮಗೂ ಗೊತ್ತು. ಈ ಭಾರತ ದೇಶದ ಜಾತಿ ವ್ಯವಸ್ಥೆಯಲ್ಲಿ ಯಾರು ಪೌರ ಕಾರ್ಮಿಕರಿದ್ದಾರೆ ಅಂತಕ್ಕಂಥದ್ದು ನಿಮಗೂ ಗೊತ್ತು. ಆದ್ರಿಂದ ಆ ಪೌರ ಕಾರ್ಮಿಕರಿಗೆ ನಾವು ನೋಡಿ, ನಮ್ಮಂತ ತಾಳ್ಮೆಯುಳ್ಳವರು ಇಡೀ ದೇಶದಲ್ಲಿ ಯಾರೂ ಇಲ್ಲ. ಪೌರ ಕಾರ್ಮಿಕರಂತ ತಾಳ್ಮೆಯುಳ್ಳವರು ನಾವು ಎಂತ ಗಲೀಜನ್ನು ಎತ್ತಾ ಇದ್ದೀವಿ, ಎಂತ ಗಲೀಜನ್ನು ಎತ್ತಾ ಇದೀವಿ, ಎಲ್ಲ ಹೊಲಸನ್ನು ನಾವು ತೊಳಿತಾ ಇದ್ದೀವಿ. ನಾವಿರೋದ್ರಿಂದಲೇ ನೀವೆಲ್ಲರೂ ನೀಟಾಗಿರೋದು. ಆದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನೇರವಾಗಿ ಹೇಳ್ತದ್ದು, ಎಲ್ಲ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಾವು ತಿಳಿಸೋದಕ್ಕಿಂತ ಮುಖ್ಯವಾಗಿ ನಾವೇನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗೆ ನಾವು ತಿಳಿಸ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಈ ರಾಜ್ಯದ ಪೌರ ಕಾರ್ಮಿಕರು ಒಂದು ದಿನ ಕೆಲಸ ಬಿಟ್ರೆ ನಿನ್ನ ರಾಜ್ಯ ಏನಾಗುತ್ತದೆ ಅನ್ನೋದನ್ನ ನಿಮ್ಮ ಗಮನದಲ್ಲಿಟ್ಟುಕೊಂಡು ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವ ಪ್ರಯತ್ನವನ್ನು ನೀನು ಕ್ಯಾಬಿನೆಟ್ಗೆ ವಿಷಯವನ್ನು ತಂದು ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಯಾವ ಸಚಿವರನ್ನು ನಾವು ಕೇಳೋದಿಲ್ಲ, ನೇರವಾಗಿ ಮುಖ್ಯಮಂತ್ರಿಯನ್ನ ಕೇಳ್ತಾ ಇದ್ದೀವಿ. ನೇರವಾಗಿ ಮುಖ್ಯಮಂತ್ರಿ ಸಚಿವ ಸಂಪುಟ ನಾಳೆ ಇದೆ, ನಾಳೆ ಸಚಿವ ಸಂಪುಟ ಇದೆ. ಆ ಸಚಿವ ಸಂಪುಟದಲ್ಲಿ ಪೌರ ಕಾರ್ಮಿಕರ ವಿಷಯ ಚರ್ಚೆ ಆಗದೆ ಇದ್ರೆ, ನಿಮ್ಮ ರಾಜ್ಯನ ಹೊಲಸು ನಾರಿಗೆ ನಾವು ಮಾಡಲಿದ್ರೆ ನಾವು ಪೌರ ಕಾರ್ಮಿಕರೇ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸಿ ನಾನು ಬಾಬಾ ಸಾಹೇಬ್ ರಾಮಕೃಷ್ಣ.